ಮನಸ್ಸಿನ ನೋವು ಮನಸ್ಸಲ್ಲೇ ಇರಲಿ. ಸಮಾಧಾನ ಮಾಡುವ ಜನಕ್ಕಿಂತ ಸಮಾಧಿ ಮಾಡುವ ಜನರೇ ಜಾಸ್ತಿ. ನಂಬಿದ ಕೈಗಳೆಲ್ಲ ಕೈಬಿಟ್ಟಾಗಲೇ ತಿಳಿಯುವುದು ಕಾಣದ ಕೈ ನಮ್ಮನ್ನು ಕೈ ಹಿಡಿಯುವುದೆಂದು. ಕೋಟಿ ಇರಲಿ, ಲಕ್ಷವಿರಲಿ, ಜಗತ್ತು ನೆನೆಯುವುದು ಮನುಷ್ಯನ ಸಂಸ್ಕಾರ ಮತ್ತು ಸಂಯಮವನ್ನು ಹೊರತು ಹಣವನ್ನಲ್ಲ. ಸೇಡು ಅಂದರೆ ಶತ್ರುಗಳ ವಿರುದ್ಧ ತಿರುಗಿ ಬೀಳುವುದಲ್ಲ, ಅವರ ಮುಂದೆ ಬೆಳೆದು ನಿಲ್ಲುವುದು. ಬದುಕು ಎಷ್ಟು ಶ್ರೀಮಂತವಾಗಿದೆ ಅನ್ನೋದಕ್ಕಿಂತ ಎಷ್ಟು ನೆಮ್ಮದಿಯಾಗಿದೆ ಅನ್ನೋದು ಮುಖ್ಯ. ಪರಿಸ್ಥಿತಿ ಏನೇ ಇರಲಿ, ಒಬ್ಬರನ್ನು ಒಬ್ಬರು ಬಿಡಬಾರದು, ಇದೇ ನಿಜವಾದ ಪ್ರೀತಿ. ಕಲ್ಪನೆಯ ಸುಖದ ಹಿಂದೆ ಬಿದ್ದು ನಿರಾಸೆಯಾಗುವುದಕ್ಕಿಂತ ವಾಸ್ತವದ ಬದುಕಿನ ಜೊತೆಗೆ ಸಾಗುವುದೇ ಒಳಿತು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.